ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಜಡಿಗೇನಹಳ್ಳಿ ಹೋಬಳಿ ಸಮಿತಿಯ ಪದಾಧಿಕಾರಿಗಳ ಪುನರ್ ರಚನೆಯನ್ನ ಮಾಡಲಾಯಿತು. ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಿ ನಂತರ ಮಾತನಾಡಿದ ತಾಲೂಕು ಸಂಚಾಲಕ ಪಿಎಂ ಚಿನ್ನಸ್ವಾಮಿ ಅವರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಹೊಸಕೋಟೆ ತಾಲೂಕಾ ಸಮಿತಿ ವತಿಯಿಂದ ಎಲ್ಲಾ ಹೋಬಳಿಗಳ ಸಮಿತಿಯನ್ನ ಪುನರ್ ರಚನೆ ಮಾಡುವ ಸಲುವಾಗಿ ಜಡಿಗೇನಹಳ್ಳಿ ಹೋಬಳಿ ಸಮಿತಿಯ ಪದಾಧಿಕಾರಿಗಳ ಪುನರ್ ರಚನೆಯನ್ನ ಮಾಡಲಾಗಿದೆ. ಹೋಬಳಿ ಶಾಖೆಗಳನ್ನ ಪ್ರಾರಂಭಿಸುವ ಉದ್ದೇಶ ಚಳವಳಿಗಳನ್ನ ಪ್ರಬುದ್ಧಮಾನವಾಗಿ ಹೊಸಕೋಟೆ ತಾಲೂಕಿನ ಪ್ರತಿಯೊಂದು ಹಳ್ಳಿಗಳಲ್ಲಿ ಪ್ರಾರಂಭಿಸಿ ಇಡೀ ರಾಜ್ಯದ ದೇಶದ ಜ್ವಲಂತ ಸಮಸ್ಯೆಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದುಕೊಟ್ಟ ಸಂವಿಧಾನದ ಮೇಲೆ ನಡೆಯುತ್ತಿರುವ ದಾಳಿಗಳು ಹಾಗೂ ಪರಿಶಿಷ್ಟ ಜಾತಿಯವರಿಗೆ ಸಿಗಬೇಕಾದಂತಹ ಸವಲತ್ತುಗಳು ಎಲ್ಲವನ್ನ ಒಳಗೊಂಡಂತೆ ಅಂಬೇಡ್ಕರ್ ಅವರ ಹಾದಿಯಲ್ಲಿ ಹೋರಾಟ ರೂಪಿಸುವ ನಿಟ್ಟಿನಲ್ಲಿ ಜನರನ್ನ ಸಂಘಟಿಸುವುದು ಕೆಲಸ ನಮ್ಮ ಸಂಘ ಮಾಡ್ತದೆ. ಮಾವಳ್ಳಿ ಶಂಕರ್ ಅವರ ಕನಸಿನಂತೆ ಪ್ರಬುದ್ಧ ಭಾರತ ನಿರ್ಮಾಣ ಕೆಲಸದಲ್ಲಿ ತಾಲೂಕಿನಲ್ಲಿ ಮುಂದಾಗ್ತೇವೆ ಅಂತ ತಿಳಿಸಿದ್ದಾರೆ. N K S T four news bureau, Bengaluru.
ಆಯ್ಕೆಯನ್ನ ಆಯ್ಕೆಯಾದಂಥ ಪದಾಧಿಕಾರಿಗಳನ್ನ ನಮ್ಮ ಕಾರಳ್ಳಿ ಶ್ರೀನಿವಾಸ್ ಅವರು ಅವರ ಹೆಸರನ್ನ ಘೋಷಣೆ ಮಾಡ್ತಾರೆ. ತಾವು ಯಾರು ಪದಾಧಿಕಾರಿಗಳು ಆಯ್ಕೆ ಆಗಿದ್ರೆ ಅವ್ರು ಒಂಚೂರು ಎದ್ದು ನಿಂತ್ಕೊಂಡ್ರೆ ಉತ್ತಮ ಅಂತ ಭಾವಿಸ್ತೇನೆ. ಈಗ ಅವರು ಘೋಷಣೆಯನ್ನ ಮಾಡ್ತಾರೆ. ಆಮೇಲೆ ಇನ್ಯಾರಾದ್ರೂ ಬಿಟ್ಟೋಗಿದ್ರೆ ತಮ್ಮ ಹೆಸರನ್ನು ಹೇಳ್ಬೋದು, ಅವ್ರು ಹೇಳ್ತಾರೆ. ಅದಾದ ನಂತರ ಬಿಟ್ಟೋಗಿದ್ರೆ ಹೇಳಿ.
ವಾದದ ಹೊಸಕೋಟೆ ತಾಲೂಕು ಸಮಿತಿ ವತಿಯಿಂದ ತಾಲೂಕಿನ ಎಲ್ಲ ಹೋಬಳಿ ಶಾಖೆಗಳನ್ನ ಪುನರ್ರಚನೆ ಮಾಡುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಂಡು ಜಡಿಗೇನಹಳ್ಳಿ ಹೋಬಳಿ ಪುನರ್ರಚನಾ ಕಾರ್ಯಕ್ರಮವನ್ನ ಜಡಿಗೇನಹಳ್ಳಿ ಗ್ರಾಮದಲ್ಲಿ ಇವತ್ತು ಪೂರೈಸಿದ್ದೀವಿ. ಈ ಒಂದು ಹೋಬಳಿ ಶಾಖೆಗಳನ್ನ ತೆರೆಯುವ ಉದ್ದೇಶ ಚಳುವಳಿಯನ್ನ ಪ್ರಬುದ್ಧಮಾನವಾಗಿ ಇಡೀ ಹೊಸಕೋಟೆ ತಾಲೂಕಿನ ಪ್ರತಿ ಹಳ್ಳಿಯಲ್ಲಿ ಕಟ್ಟಬೇಕು, ಮತ್ತೆ ಪಂಚಾಯತಿ ಶಾಖೆಗಳನ್ನ ಪಂಚಾಯತಿ ಸಮಿತಿಗಳನ್ನ ರಚನೆ ಮಾಡೋ ಮೂಲಕ ಈ ರಾಜ್ಯದ ಈ ದೇಶದ ಜ್ವಲಂತ ಸಮಸ್ಯೆಗಳೇನಿದಾವೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದುಕೊಟ್ಟ ಸಂವಿಧಾನದ ಮೇಲೆ ಆಗ್ತಕ್ಕಂಥ ದಾಳಿಗಳು ಮತ್ತೆ ಪರಿಶಿಷ್ಟರಿಗೆ ಸಿಗಬೇಕಾದಂಥ ಸವಲತ್ತುಗಳು, ಈ ಎಲ್ಲವನ್ನ ಒಳಗೊಂಡಂತೆ ಬಾಬಾ ಸಾಹೇಬರ ಹಾದಿಯಲ್ಲಿ ಹೋರಾಟವನ್ನ ರೂಪಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಜನರನ್ನ ಸಂಘಟಿಸುವಂತ ಕೆಲಸವನ್ನ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಹೋಬಳಿ ಶಾಖೆಯನ್ನ ಇವತ್ತು ರಚನೆ ಮಾಡಿದ್ವಿ. ಹೋಬಳಿ ಶಾಖೆಯನ್ನ ರಚನೆ ಮಾಡೋದ್ರ ಮೂಲಕ ಆ ಹೋಬಳಿ ಶಾಖೆಯ ಪದಾಧಿಕಾರಿಗಳಿಗೆ ಈ ತಾಲೂಕಿನಲ್ಲಿ ಜವಾಬ್ದಾರಿಯನ್ನ, ಅಂದ್ರೆ ಎಲ್ಲ ಶೋಷಿತ ಸಮಾಜಗಳನ್ನ ಸಂಘಟಿಸ್ತಕ್ಕಂಥ ಜವಾಬ್ದಾರಿಯನ್ನ ಅವರಿಗೆ ನೀಡಿದ್ದೀವಿ. ಆ ನಿಟ್ಟಿನಲ್ಲಿ ಎಲ್ಲ ಹೋಬಳಿ ಮತ್ತು ಪಂಚಾಯತಿ ಮತ್ತೆ ಗ್ರಾಮ ಶಾಖೆಗಳನ್ನ ತೆರೆದು ಜನರನ್ನ ಆ, ಸಂಘಟಿಸಿ ಒಂದು ಪ್ರಬುದ್ಧ ಭಾರತದ ನಿರ್ಮಾಣಕ್ಕೆ ಮಾವಳ್ಳಿ ಶಂಕರ್ ಅವರ ಏನು ಒಂದು ಕನಸೇನಿದೆ, ಪ್ರಬುದ್ಧ ಭಾರತ ನಿರ್ಮಾಣದ ಕನಸೇನಿದೆ, ಆ ಕನಸಿಗೆ ಸಜ್ಜುಗೊಳಿಸ್ತಕ್ಕಂಥ ಕೆಲಸವನ್ನ ಇವತ್ತು ಈ ತಾಲೂಕಿನಲ್ಲಿ ಮಾಡ್ತಾ ಇದ್ದೀವಿ.
ಭೂ ಸ್ವಾಧೀನವನ್ನ, ಭೂಮಿ ಸ್ವಾಧೀನವನ್ನ, ರೈತರ ಸ್ವಾ ಭೂ ಭೂಮಿಯನ್ನ ಸರ್ಕಾರ ಸ್ವಾಧೀನ ಪಡಿಸ್ಕೊಳ್ಳೋ ನಿಟ್ಟಿನಲ್ಲಿ ಹೊರಟಿದೆ. ಅದನ್ನ ವಿರೋಧಿಸಿ ರೈತರು ಮತ್ತು ದಲಿತರು ಎಲ್ಲರೂ ಕೂಡ ಹೋರಾಟವನ್ನ ಮಾಡ್ತಾ ಇವತ್ತಿಗೆ ಅದು ಈ ಯಾವತ್ತು ಮೂವತ್ತು ಡಿಸೆಂಬರ್ಗೆ ಸಾವಿರ ದಿನವನ್ನ ಪೂರೈಸುತ್ತೆ. ಈ ಸಾವಿರ ದಿನದ ಅಂಗವಾಗಿ ಯಾರು ಮಾನವ ಪ್ರೇಮಿಗಳಿದ್ದೀವಿ, ರೈತರ ಪ್ರೇಮಿ ಏನಿದ್ದೀವಿ, ನಾವೆಲ್ಲರೂ ಕೂಡ ದಲಿತರು, ದರಿ ರೈತರು ಎಲ್ಲ ಸೇರಿಕೊಂಡು ಆ ಒಂದು ಸಾವಿರ ದಿನಗಳ ಹೋರಾಟದಲ್ಲಿ ಪಾಲ್ಗೊಳ್ಳೋದ್ರ ಮೂಲಕ ಭೂ ಸ್ವಾಧೀನವನ್ನ ಕೈ ಬಿಡಬೇಕು ಸರ್ಕಾರ ಅನ್ನೋ ಒಂದು ನಿಟ್ಟಿನಲ್ಲಿ ಬೃಹತ್ತಾದಂತ ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನ ಅವತ್ತು ಮಾಡ್ತಾ ಇದೀವಿ. ಸಾರ್ವಜನಿಕರು, ರೈತರು, ದಲಿತರು ಎಲ್ಲರೂ ಕೂಡ ಆ ಹೋರಾಟದಲ್ಲಿ ಭಾಗವಹಿಸಬೇಕು. ದಲಿತರಿಗೂ ರೈತರಿಗೂ ಅವಿನಾಭಾವ ಸಂಬಂಧ ಇದೆ. ಅದರಿಂದ ಅಲ್ಲಿ ನಾವು ಬೇರೆ ಅಲ್ಲ, ರೈತರು ಬೇರೆ ಅಲ್ಲ, ಎಲ್ಲರೂ ಕೂಡ ಒಟ್ಟೊಟ್ಟಿಗೆ ಆ ಹೋರಾಟದಲ್ಲಿ ಪಾಲ್ಗೊಳ್ಳಬೇಕು ಅನ್ನೋ ಒಂದು ಮನವಿಯನ್ನ ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ.